ಅಲ್ಲ, ಹುಟ್ಟಿಟ್ಟು ದೊಡ್ಡವಾದರೂ ಹೆಣ್ಣಿನ ಸುಂಕ ತಾಕದ ನನಗೆ ಯಾಕ ಪುಟ್ಟಿ ಒಂದು ಮನ್ಸು ಮನ್ಸು ಹಂಗೆ ಆಗೈತಿ. ಒಂದು ತವನೇ ಕುಣ್ಯಾಕೈತೈತಿ ಪುಟ್ಟಿ ಪುಟ್ಟಿ ಅಂತ ಹೇಳಿ. ಇಂದ ಗಟ್ಟಿ ಧೈರ್ಯ ಮಾಡಿ ಕೇಳೇ ಬಿಡ್ತೀನಿ. ಓಹೋ, ಈ ಕಡೆ ಪುಟ್ಟಿ ಬರಕತ್ತಾಳ, ಬರ್ಲಿ ಬರ್ಲಿ.
ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ, ಸಂಕೋಚದ ಹೊನ್ಮಳೆ ಹರಿಯುತ್ತಿದೆ ಕಣ್ಣಲ್ಲಿ. ಮುಂಜಾನೆಯು ನೀ, ಮುಸ್ಸಂಜೆಯು ನೀ, ನನ್ನೆದೆಯ ಬಡಿತವು ನೀ, ಹೃದಯದಲ್ಲಿ ಬೆರೆತವನೇ, ಮೊದ ಮೊದಲು ನನ್ನೊಳಗೆ ಉದಯಿಸಿದ ಆಸೆಯು ನೀ, ನನ್ನವನೇ ಎಂದೆಂದು ನೀ. ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ.
ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಶಿರಿಯಾಗಿ, ನನಗಾಗಿ ನನ್ನ ಜೊತೆಗಾಗಿ, ನನಗಾಗಿ ನನ್ನ ಜೊತೆಗಾಗಿ, ಪ್ರೇಮದ ಮಾತಿಂದ ಸೇರಿತ ಜೇನಿಂದ ತುಂಬುತ್ತ ಆನಂದ. ಬಂದೆಯ ಬಾಳಿನ ಬೆಳಕಾಗಿ, ಬಂದೆಯ ಪ್ರೇಮದ ಶಿರಿಯಾಗಿ, ನನಗಾಗಿ ನನ್ನ ಜೊತೆಗಾಗಿ, ನನಗಾಗಿ ನನ್ನ ಜೊತೆಗಾಗಿ.
ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ಹೆಂಗದಿಯೋ ನನಗೆಳೆಯ ಮರಿವುದ ಬಿಡವಲ್ಲಿ.
ಹೌದ,
ಮೊದಲಿನಂಗ ಮಾರಿ ನೋಡಿ ನಗವಲ್ಲಿ, ಹೆಂಗದಿಯೋ ನನಗೆಳೆಯ ಮರಿವುದ ಬಿಡವಲ್ಲಿ. ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರುತ್ತೇನ, ಮರಿದಂಗ ನಿನ್ನ ಕೈ ಮ್ಯಾಲ ನನ್ನ ಹೆಸರ ಬರುತ್ತೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರ ತರುತ್ತೇನ, ನಿನಗೆ ಬೇಕಾದ ಅನ್ನದಾನನ ಮುಟ್ಟಿಲ್ಲೋ ನಾನ.
ಪ್ಯಾರ್ಗೆ ಯಾಕ್ ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಯಾಕ್ ಬಿಟ್ಟೈತೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ ನಮ್ದುಕೆ, ಪ್ಯಾರ್ಗೆ ಹೋಗ್ಬಿಟ್ಟೈತೆ. ಕಾನ ಪೀನ ಸೇರ್ತಾ ಇಲ್ಲ ನಮ್ದುಕೆ, ನೀಂದ್ ಗೀಂದೆ ಬರ್ತಾ ಇಲ್ಲ ನಮ್ದುಕೆ, ಜಿಂದಗಿನೇ ಹಾಳಾಗ್ಬಿಟ್ಟೈತೆ ಪ್ಯಾರ್ಗೆ.
ನಮ್ದು ಒಂದ್ ರೀತಿ ಹಂಗೆ ಹಾಳಾಗ್ಬಿಟ್ಟೈತೆ. ಅಲ್ಲ, ಪುಟ್ಟ, ನೀನು ಎಲ್ಲೆಲ್ಲಿ ಅಂತ ಹುಡುಕ್ಬೇಕು? ಒಂದು ಸಂಧಿ ಬಿಡ್ಲಿಲ್ಲ, ಒಂದು ಊರು ಬಿಡ್ಲಿಲ್ಲ, ಎಲ್ಲಿ ಹೋಗಿದ್ದೋ ಹಾಳಾಗಿ?
ಏ ಪುಟ್ಟಿ, ಎಲ್ಲ ಹಾಲ ಹೋಳೆ ನಿನ್ನ ಗುಂಗಿನಾಗ ತಿಂದು ಮಂಗಿ ಆಗಿ ಇದ್ದುದ್ಯೋಗ ಬಿಟ್ಟು ದಿಕ್ಕಿ ದಿವಾಳಿ ಆಗಿ ನಿನ್ನ ಚಿಂತೆಗ ಕಾಲ ಕಳಕತ್ತೀನಿ ಪುಟ್ಟಿ, ಕಾಲ ಕಳಕತ್ತೀನಿ.
ನನ್ನ ಚಿಂತ್ಯಾಗ ನೀ ಕಾಲ ಕಳೆಯುತ್ತಿ ಅಂದ್ರ ನೀನು ನನ್ನ ಹಚ್ಕೊಂಡಿ ಅಂದಂಗ ಆತು.
ಬರೀ ಹಚ್ಕೊಂಡಿಲ್ರಿ, ಪ್ರೀತಿ ಎಂಬ ಕಬ್ಬು ಹಚ್ಚಿ ಅದು ಮೊಳಕೆ ಹೊಡೆದೈತಿ.
ಆ?
ಆ ಬುಸ್ನೂರ್ ಫ್ಯಾಕ್ಟ್ರಿಯಾಗ ಕಟೋಕ್ ಬಂದಿಂತೈತಿ.
Hello hello hello.
ಹಾ, ನೀವು ಆರ್ಡರ್ ಕೊಡುವುದು ಒಂದು ಬಾಕಿ ಉಳ್ದೈತ್ರಿ ಬಾಯಾರ.
ಆ ನನಗ ಆರ್ಡರ್ ಕೇಳಾಕ ಬಾ ಮಗನ, ನಿನಗ ಮ್ಯಾಲೆ ಹೋಗಂಗ ನಾನ ನಿನಗ ಆರ್ಡರ್ ಕೊಡ್ಸ್ಬೇಕಾಗತ್ತ.
ಹಿಂಗ್ಯಾ ಹಿಂಗ್ಯಾಗ ಸಿಟ್ಟಿಗೆ ಬರಕತ್ರಿ ಬಾಯಾರ, ಹಿಂಗ್ಯಾಗ ಸಿಟ್ಟಿಗೆ ಬರಕತ್ತೀರಿ?
ಆ ಮತ್ತ ದೆವ್ವ ಇದ್ದಂಗ ನನ್ನ ಸ್ವಾದ್ರ ಮಾವ ಮನ್ಯಾಗ ಅದಾನ. ಅದು ಬಿಟ್ಟು ನಂದು ಹಿಂಗಾಗೈತಿ, ನಂದು ಹಂಗಾಗೈತಿ, ನನ್ನ ಕಬ್ಬು ಬಲ್ತೈತಿ ಅಂದ್ರೆ ಏನ್ ಮಾಡ್ಲಿ?
ಹಾ, ನಿಮ್ಮ ಮಾವನ್ ಹುಲಿ ಅಂತ ತಿಳ್ಕೊಡ್ದೇನು? ಹಾ, ಈ ಫೋಟೋಗಾರ ಮನಸ್ಸು ಮಾಡ್ದಂದ್ರ ನಿನಗೆಲ್ಲಕ್ಕ ಮುತ್ತು ಕೊಡ್ತಾನ ಮುತ್ತ.
ಏ ಪುಟ್ಟ್ಯಾ, ಹುಲಿ ಅಂತ ನಮ್ಮ ಮಾವನ ಮುಂದ ನನಗ ನೀನು ಗಲ್ಲಕ್ಕ ಮುತ್ತು ಕೊಡ್ತೀಯ?
ಹೌದು ನೋಡು, ಕುಳ್ಳಿಲ್ಲ ಅಂತಂದ್ರ ನಿನ್ನ ಖಾನ ಒಳಗೆ ಮುಸುರಿ ತಿಳ್ತೀನಿ. ಒಂದ್ ವೇಳೆ ನಾ ನಿನಗಲ್ಲಕ್ಕ ಮುತ್ತು ಕೊಟ್ಟನಂತಂದ್ರ ನೀ ಏನು ಕುಡ್ತಿ ನನಗ ಹೇಳು.
ಅಯ್ಯಯ್ಯ, ನಾನು ನಿನಗ ಇನ್ನೊಂದು ಮುತ್ತು ಕೊಡ್ತೀನಿ.
ನೋಡು, ನಮ್ದೊಂದು ಕರ ನಮ್ ನಮ್ದೊಂದು ಕರರ ಕಂಡೀಷನ್.
ಏನ?
ನಾನು ನಿನಗೆ ಮುತ್ತು ಕೊಡುವಾಗ ನೀನೇನು ನೀ ಏನು ಮಾತಾಡಬಾರದು, ಮತ್ತ ನಿಮ್ಮ ಮಾವಿಗೇನು ಹೇಳಬಾರದು.
ಆ
ಇದಕ್ಕೆರಡು ಕಂಡೀಷನ್ ಹೂ ಅಂತಂದ್ರೆ ಚುಟುಕಿ ಹೊಡೆದ್ರ ಕೆಲಸ ಮುಗಿಸೇ ಬಿಡ್ತೀನಿ ನೋಡು.
ಆಯ್ತು ತಗೋ, ನೀ ಯಾವಾಗ ಇಷ್ಟು ಹೇಳ್ತಿ ಅಂದ ಮ್ಯಾಗ ಹೊಗಲತ್ನಾಗ ಕಡ್ಸ್ಕೊಳ್ಳ ಅಂತೀನಿ ಅನ್ನ ನನ್ನ ಮಗ ನೀನು.
ಹೌದು,
ರಾತ್ರಿ ಮಟ್ಟ ನಾ ಯಾಕ ತಡಿ ಅಂತ ಅನ್ನಕ್ ಹೋಗ್ಲಿ ನಿನಗ? ಆಯ್ತು ತಗೋ, ನಮ್ಮ ಮಾವ ಬರ್ಲಿ, ನಮ್ಮ ಮಾವನ ಎದುರಿಗೆ ನೀ ನನ್ಗಲ್ಲಕ್ಕ ಮುತ್ತು ಕೊಟ್ಟು ತೋರ್ಸ, ಅವಾಗ ಗೊತ್ತಾಗತ್ತ ನಿನ್ನ ಗಂಡಸ್ತನ ಹೆಂಗೈತಿ.
ಬರ್ಲಿ. ಏಯ್, ನನ್ನ ಗಂಡಸ್ತನಗ ಸವಾಲ ಹಾಕ್ತೀಯ ನೀನು?
ಹೌದ,
ಹಾ, ಬರ್ಲಿ ಬರ್ಲಿ ನಿಮ್ಮ ಮಾವ.
ಆಗ ಬಂದ ಬಿಟ್ ನೋಡ ಮಾವ.
ಅಲ್ಲ ಪುಟ್ಟಿ, ಈ ಫೋಟೋಗ್ರಾಫರ್ ಸಂಗಟ ಏನ್ ಹಾದ್ಯಾಗ ಮಾತಾಡ್ಕೋತ ನಿಂತಿದಿ?
ಏ ಏನಿಲ್ಲ ಮಾವ, ಮೊನ್ನೆ ನನ್ನ ಫೋಟೋ ತೆಗ್ದಿದ್ದಿಲ್ಲ, ಅವನ ಇಸ್ಕೊಳಕತ್ತಿದ್ದೆ. ಹೌದಲ್ಲ ಪುಟ್ಟ?
ಹೌದು ಹೌದು, ಮೊನ್ನ ಫೋಟೋ ತೆಗ್ದಿದ್ನ, ಇವತ್ತು ಕುಡಾಕ್ ಬಂದೇನ್ರಿ, ಇವತ್ತು ಕುಡಾಕ್ ಬಂದೇನಿ ಅಷ್ಟೇ.
ಅಲ್ಲೋ ಮಗನ, ಮದುವೆ ಆಲಾರ್ದ ಹೆಣ್ಣು ಮಕ್ಕಳು ಸಂಗಟ ಹಾದ್ಯಾಗ ನಿಂತು ಮಾತಾಡ್ತೀನಿ. ಕಬರ್ಗಿಡಿ ಕಬರ್ಗಿಡಿ ಅಲ್ಲೋ, ನಿನಗ ಇದು ತೊಳಗಲ್ಲ.
ಅಲ್ರಿ, ನಾ ಹಾದಿ ಬಿಡ್ರಿ ಹೋಗ್ಬೇಕು, ಹಿಂಗ್ಯಾಕ ಟಕ್ಕಿ ಬಡ್ಕೊಂಡ್ ನಿಂತಿರಲ್ಲ? ಹಾ, ಸ್ವಲ್ಪ ಮಾನ ಮರ್ಯಾದೆ ಐತೆ ನಿಮಗ? ಹಾ, ಹಿಂಗ್ಯಾಕೆ ನಡುವೆ ಕಿಸ್ ಕೊಡಕತ್ತೀರಿ ಎರಡು ಮಂದಿ ನಿಂತು?
ಏ ಕಬರ್ಗಿಡಿ.
ಹಳ ಖಬರ್ಗೇಡಿ, ನಾನು ಸೊಸಿ ಅಲ್ಲಿ ನಿಂತಾಳ, ನಾ ಇಲ್ಲಿ ನಿಂತೀನಿ, ನಾ ಯಾವಾಗ ಆಕಿ ಮುದ್ದು ಕೊಟ್ಲೇ ಮಗನೇ?
ಏ ಹಿರಿಯರ, ಇಲ್ಲಿ ಬ್ಯಾಡ, ರಸ್ತೆದಾಗ ಬೇಡ, ಬೇಕಾದ್ರೆ ಸೊಸಿ ಇದ್ರ ಮನ್ಯಾಗ ಒಯ್ದು ಮುತ್ತು ಕೊಡ್ರಿ. ಹಾ, ಇಂಥ ನಡು ರಸ್ತೆ ಮುತ್ತು ಕೊಟ್ಟಿದ್ರ ನಿಮ್ಮದು ಮರ್ಯಾದೆ ಕಳೀತೈತಿ. ಹಾ, ಬೆಳೆ ಬೆಳತನ ಗುದ್ರಿ ನಿಮ್ಗೆ ಯಾರು ಕೇಳ್ತಾರಿ?
ಅಲ್ಲೋ ಮಗನ, ಈ ಕುತ್ತು ಮಂದಿ ಕೈಲಿ ನನಗೇನು ಕಲಿಗಿಲ್ ಹೊಡ್ಸ್ಬೇಕಂತೀವೋ ಅಥವಾ ಏನ್ ನಾನು ಮರ್ಯಾದೆ ಕಳಿಬೇಕಂತೀವೋ? ನೀರ್ ಹೇಳ ಪುಟ್ಟಿ, ಇವನಿಗೆ ನೀ ಎಲ್ಲಿ ನಿಂತಿದ್ದಿ, ನಾ ಎಲ್ಲಿ ನಿಂತಿದ್ದ ಹೇಳೋ ನೀ ಸ್ವಲ್ಪ.
ಏಯ್, ನಿನಗೇನು ನೆಟ್ಟ ಕಣ್ಣಿಗಿಣ ಕಾಣ್ತಾವಿಲ್ಲ? ನಮ್ಮ ಮಾವ ನೋಡಿದ್ರೆ ಅಲ್ಲದ, ನಾನು ಆ ನೋಡಿದ್ರೆ ಇಲ್ಲ ಅಂದೇನಿ. ಏನೇನಾರ ಪಿಸಿ ಪಿಸಿ ಗುಸು ಗುಸು ಅಂತ ಮಾತಾಡ್ಕೊಂತ ಏನೋ ಶುರುನ ಮಾಡ್ಬಿಟ್ಟಿಯಲ್ಲ ನೀನು.
ನೋಡಿ ಶೆಟ್ರ, ಈ ಚಸ್ಮಾ ಅಂಡಮಾನ್ ನಿಕೋಬರಿಂದ ನಮ್ಮ ಚಡ್ಡಿ ಗಿರಪ್ ತಂದಾನ. ಹಾ, ಬೇಕಾದ್ರ ನೀವು ಹಾಕೊಂಡ್ ನೋಡ್ರಿ, ನಿಮಗೆ ತೆಕ್ಕಿ ಬಡ್ದಂಗ ಮುತ್ತು ಕೊಟ್ಟಂಗ ಕಾಣಿಲ್ಲ ಅಂತಂದ್ರ ನಿಮ್ಮ ಕೆರ ತಗೊಂಡು ನನ್ನ ಮೋದಿ ಕೆತ್ತುವಂಗ ಹೊಡ್ರಿ. ಹಾ, ಬೇಕಾದ್ರೆ ತೋರ್ ಚಸ್ಮಾನ.
ನೋಡು ಮಗನ, ಒಂದ್ ವೇಳೆ ಚಸ್ಮಾ ಹಾಕೊಂಡು ಅದ್ರಾಗ ಟಕ್ಕಿ ಹೊಡೆದು ನಿಂದಿರ್ಲಿಕ್ಕಂದ್ರ ಮಗನ ಕಾಲಾನ ಕೆರವು ತೋಡು ಮಗನ, ನಿನ್ನ ಮಗನಿಗೆ ಹೊಡಿ ಒಂಬತ್ತು.
ನೋಡು, ಒಂಬತ್ತು ಹೊಡೆದ ಬ್ಯಾಡ ಈಗ, ಈಗ ಹೊಡೆದೆ ನೋಡು. ನೀ ಬೇಕಾದ್ರೆ ಚಸ್ಮಾ ಹಾಕೊಂಡು ನೋಡು, ಒಂದ್ ವೇಳೆ ಹಂಗೆ ಕಾಣಿಲ್ಲ ಅಂತಂದ್ರ ನೀ ಏನ್ ಬೇಕಾದ ಮಾಡಿ ನಾನು ಒಪ್ಕೋತೀನಿ.
ಅಲೇ ಮಗನೇ, ಇದೇನ್ ಚಸ್ಮಾ ತಂದಿ ಲೇ ಮಗನೇ? ಟಕ್ಕಿ ಹೊಡೆದು ನಿಂತಾರ ಕಾಣ್ತೈತೆ ಲೇ ಮಗನೇ ಇದ್ರೊಳಗ.
ಮತ್ ನಾ ಹೇಳಿದಿನಲ್ಲಪ್ಪ ನಿನಗ, ಆ ಚಸ್ಮಾ ಅಲ್ಲಿ ತಂದಿನ ಇಲ್ಲಿಗೆ ಅಂತ ತಂದಿದ್ದಿಲ್ಲ, ಹಂಗೆ ಚಕ್ಕಿ ಬಡ ಕಾಣಿಸ್ತೈತಿ. ಇನ್ನು ನೋಡು, ಹಾಡಿ ಕುಡ್ದಂಗ ಕಾಣಿಸ್ತೈತಿ ನೋಡು.
ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನು ಚಂದ ನಾರ್ತವ ಕೂದಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕೆ. ವಾಟಿಕ ಶಾಂಪೂ ಹಚ್ಚಿ ತೊಳೆದಳ, ಏನು ಚಂದ ನಾರ್ತವ ಕೂದಲ. ಬರ್ತೀನಂತ ತೆರೆದಿಟ್ಟಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಗಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪೂ ವಾಟಿಕ ಶಾಂಪು ಹಚ್ಚಿ ತೊಳೆದ ಏನು ಚಂದನ ತವ ಕೂದಲ. ಲಾ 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 ಲಾ.
ಆ ಮಂಗ್ಯನ ಮಗನ, ನಳಗ್ ನಳಗ್ ಮಳ್ ಮಾಡ್ತೀನಿ. ಏ ಮಂಗ್ಯನ ಮಗನ, ಏ ಖಬರ್ಗೇಡಿ, ಹಣ ಖಬರ್ಗೇಡಿ.
ಏ ಊರ್ ಮಂಗ್ಯಾನಂತವನ ಅಲ್ಲ, ಕಣ್ಣಿಗೆ ಮಂಗ್ಯಾನ ಗತ್ಲ ಚಸ್ಮಾ ಕೊಟ್ಟನ ಹಾಕೊಂಡು ಅವನ ಹಿಂಗ ಕಣ್ಣು ಬಿರಿಸಿ ನೋಡಕತ್ತಿ. ಎದಕ್ ಕೊಟ್ಟ, ಏನ್ ಮಾಡ್ಕೊಟ್ಟ? ನಿನ್ ಕಣ್ಣು ಎದುರಿಗೆ ನನ್ ಗಲ್ಲಕ್ಕೆ ಮುತ್ತು ಕೊಟ್ಟು ಓಡ್ ಹೋದವ.
ಏ ಇದೇ ಮಾತು ನನಗ್ ಮೊದ್ಲು ಹೇಳ್ಬೇಕು. ಆ ಮಗನ ನನ್ನ ಒದ್ದಾಡ್ ಹೊಡೆದು ಅಂದ್ರ ನನ್ನ ಹೆಸರು ಖಾನಾವಳಿ ಕರ್ಬಸಪ್ಪನೇ ಅಲ್ಲ.
ಮತ್ತೆ ಯಾಕತ್ತಾಡ ಹೊಡಿ ಒಂಬತ್ತು, ಒಟ್ಟು ಬಿಡಬೇಡ.
ಹೊಡಿವ ಮತ್ತು.
ಮನಿಗೆ ಹೋದ್ಮೇಗ ಅದೆಷ್ಟು ಹೊಡಿತಿ ಹೊಡಿ ಒಂಬತ್ತು ಅವನು.
ಹೆಂಗ ನಡೆದೈತಿ ಲವ್ ಸ್ಟೋರಿ, ಮನಸ್ಸು ಗೆದ್ದಾಳ ಈ ಚೋರಿ. ಹೆಜ್ಜೆಗೊಂದು ಹೆಜ್ಜೆ ಇಡ್ತಾಳ ಏನ ಅನ್ನುವಂಗ ಸೋಸಾರಿ. ವಾಟಿಕ ಶಾಂಪು ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನು ಚಂದನ ತವ ಕೂದಲ. ಬರ್ತೀನಂತ ಕರೆದಿದ್ದಾಳ ಅವರ ಮನೆಯ ಬಾಗಿಲ. ಕೆಂಪನ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ. ಲಾ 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 ಲಾ.